ವಿರೋಧ ಅಲ್ಲ, ಬಟ್ ಯತ್ನಾಳ್ ಅವರು ನಿಜವಾಗಲೂ ಹಿರಿಯ ನಾಯಕ, ಒಬ್ಬ ಸಂಘಟನೆ ಚತುರ. ಆತನ್ನು ಪಕ್ಷ ಬಿಟ್ಟು ಹೊರಗೆ ಹಾಕಿದ್ದು ಎಲ್ಲೋ ಒಂದು ಕಡೆ ನನಗೆ ಅನಿಸುತ್ತೆ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಒಬ್ಬ ನಾಯಕ, ಮತ್ತು ಈಗ ನೋಡಿ, BJP ಪಕ್ಷದೊಳಗೆ ವಾಸ್ತವ ಸತ್ಯವನ್ನು ಈ ರಾಜ್ಯಕ್ಕೆ ಹೇಳಂಥ ಯಾರಾದರೂ ನಾಯಕತ್ವ ಐತೆ ಅಂದರೆ ಅದು ಯತ್ನಾಳ್ ಸಾಹೇಬ್ರು ಮಾತ್ರ. ಯಾರು ಲಂಚ ತೊಗೊಂಡ್ರು, ಯಾರು ಭ್ರಷ್ಟಾಚಾರ ಮಾಡಿದರು, ಯಾರು ಏನು ಮಾಡಿದರು ಅನ್ನೋದನ್ನು ಎಳೆ ಎಳೆಯಾಗಿ ಹೇಳುವಂಥ ನಾಯಕತ್ವ ಯಾರ್ದಾದಿದ್ರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು. ಹೀಗಾಗಿ ನನಗೇನು ಅನಿಸುತ್ತೆ, ಯತ್ನಾಳ್ ಅವ್ರನ್ನ ಹೊರಗೆ ಹಾಕಿದ್ದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನನ್ನ ಅನಿಸಿಕೆ.
ಅಲ್ಲ ಸರ್, ಮೊನ್ನೆ ಈಗ ರಾಜು ಕಾಗೆ ಅವರು ಹೇಳಿದ್ರು, ಅವ್ರು ಕಾಂಗ್ರೆಸ್ಸಿಗೆ ಬಂದ್ರೆ ಕರ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಆ ಥರ ಏನಾದರೂ ಸಿಕ್ಕರೆ ಸರ್?
ಬಟ್ ನನಗೆ ಕಾಂಗ್ರೆಸ್ಸಿಗೆ ಬರ್ತಾರಾ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಅವ್ರ ಬಗ್ಗೆ ಮಾತಾಡಿಲ್ಲ. ಮಾತಾಡಿದರೆ ನಾನು ಮಾತಾಡಬಲ್ಲೆ ಏನಾದರೂ. ಆದ್ರೆ ಕರ್ಕೊಳೋದು ಅವರಿಬ್ಬರು ನಾಯಕರು, ನಮ್ಮ ನಾಯಕರು ಯಾರು?
ನಿಮ್ಮ ಅಭಿಪ್ರಾಯ ಸರ್?
ವೈಯಕ್ತಿಕವಾಗಿ ಏನು ಅನುಕೂಲ ಆಗ್ತಾ ಇಲ್ಲ
ನಿಮ್ಮ ಅಭಿಪ್ರಾಯ ಸರ್? ನಿಮ್ಮ ಅಭಿಪ್ರಾಯ ಬಂದರೆ
ನಾವರಿಬ್ಬರು ಏನು ಡಿಸಿಷನ್ ತೊಗೊಂತಾರೆ ನಾವು ಅವ್ರು ಹೇಳಿದ್ದು ಕೇಳೋ. ನಾನು ಇಬ್ಬರ ನಾಯಕರ ಸಿದ್ದರಾಮಯ್ಯವರು, DK Shivakumar ಏನು ಹೇಳ್ತಾರೋ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡುವಂಥ ಪಕ್ಷದ ಶಿಸ್ತಿನ ಸಿಪಾಯಿ ನಾನು.
ನಿಮ್ಮ ಎಕರ ಅಂತ
ಸರ್.
ಈಗ ರಾಜ್ಯ
ಕಾಂಗ್ರೆಸ್ಸನ್ನ
ವಿರೋಧ ಅಲ್ಲ, ಬಟ್ ಯತ್ನಾಳ್ ಅವರು ನಿಜವಾಗಲೂ ಹಿರಿಯ ನಾಯಕ, ಒಬ್ಬ ಸಂಘಟನೆ ಚತುರ. ಆತನ್ನು ಪಕ್ಷ ಬಿಟ್ಟು ಹೊರಗೆ ಹಾಕಿದ್ದು ಎಲ್ಲೋ ಒಂದು ಕಡೆ ನನಗೆ ಅನಿಸುತ್ತೆ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಒಬ್ಬ ನಾಯಕ, ಮತ್ತು ಈಗ ನೋಡಿ, BJP ಪಕ್ಷದೊಳಗೆ ವಾಸ್ತವ ಸತ್ಯವನ್ನು ಈ ರಾಜ್ಯಕ್ಕೆ ಹೇಳಂಥ ಯಾರಾದರೂ ನಾಯಕತ್ವ ಐತೆ ಅಂದರೆ ಅದು ಯತ್ನಾಳ್ ಸಾಹೇಬ್ರು ಮಾತ್ರ. ಯಾರು ಲಂಚ ತೊಗೊಂಡ್ರು, ಯಾರು ಭ್ರಷ್ಟಾಚಾರ ಮಾಡಿದರು, ಯಾರು ಏನು ಮಾಡಿದರು ಅನ್ನೋದನ್ನು ಎಳೆ ಎಳೆಯಾಗಿ ಹೇಳುವಂಥ ನಾಯಕತ್ವ ಯಾರ್ದಾದಿದ್ರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು. ಹೀಗಾಗಿ ನನಗೇನು ಅನಿಸುತ್ತೆ, ಯತ್ನಾಳ್ ಅವ್ರನ್ನ ಹೊರಗೆ ಹಾಕಿದ್ದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನನ್ನ ಅನಿಸಿಕೆ.
ಅಲ್ಲ ಸರ್, ಮೊನ್ನೆ ಈಗ ರಾಜು ಕಾಗೆ ಅವರು ಹೇಳಿದ್ರು, ಅವ್ರು ಕಾಂಗ್ರೆಸ್ಸಿಗೆ ಬಂದ್ರೆ ಕರ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಆ ಥರ ಏನಾದರೂ ಸಿಕ್ಕರೆ ಸರ್?
ಬಟ್ ನನಗೆ ಕಾಂಗ್ರೆಸ್ಸಿಗೆ ಬರ್ತಾರಾ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಅವ್ರ ಬಗ್ಗೆ ಮಾತಾಡಿಲ್ಲ. ಮಾತಾಡಿದರೆ ನಾನು ಮಾತಾಡಬಲ್ಲೆ ಏನಾದರೂ. ಆದ್ರೆ ಕರ್ಕೊಳೋದು ಅವರಿಬ್ಬರು ನಾಯಕರು, ನಮ್ಮ ನಾಯಕರು ಯಾರು?
ನಿಮ್ಮ ಅಭಿಪ್ರಾಯ ಸರ್?
ವೈಯಕ್ತಿಕವಾಗಿ ಏನು ಅನುಕೂಲ ಆಗ್ತಾ ಇಲ್ಲ
ನಿಮ್ಮ ಅಭಿಪ್ರಾಯ ಸರ್? ನಿಮ್ಮ ಅಭಿಪ್ರಾಯ ಬಂದರೆ
ನಾವರಿಬ್ಬರು ಏನು ಡಿಸಿಷನ್ ತೊಗೊಂತಾರೆ ನಾವು ಅವ್ರು ಹೇಳಿದ್ದು ಕೇಳೋ. ನಾನು ಇಬ್ಬರ ನಾಯಕರ ಸಿದ್ದರಾಮಯ್ಯವರು, DK Shivakumar ಏನು ಹೇಳ್ತಾರೋ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡುವಂಥ ಪಕ್ಷದ ಶಿಸ್ತಿನ ಸಿಪಾಯಿ.
ನಿಮ್ಮ ಎಕರ ಅಂತ.